ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ, ರಜಾ ಅಂತೂ ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬೇರೆ ಬೇರೆ ಪ್ಲೇಸಸ್ಸಿಗೆ ಹೋದ್ವಿ, ಬೇರೆ ಬೇರೆ ಜನನ ಮಾತಾಡ್ಸಿದ್ವಿ, ಹಾಗೆಯೇ ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಹಾಗೆ ವಿಡಿಯೋ ಸ್ವಲ್ಪ ಹಾಕಲಿಲ್ಲ, ಏನಕ್ಕೆ ಅಂತಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು, ಹಾಗಾಗಿ ನಾನು ಜಾಸ್ತಿ ವಿಡಿಯೋನ ಮಾಡಲಿಲ್ಲ. ಹಾಗೆ ಇವತ್ತೇನು ಒಂದು ಟಾಪಿಕ್ಕಿಗೆ ಬಂದಿದ್ದೀನಿ ಅಂದರೆ, ಈಗ ಸ್ಕೂಲ್ ಹೇಗಿದ್ರೂ ಸ್ಟಾರ್ಟ್ ಆಗ್ತಾ ಇದೆ, ಮಕ್ಕಳಿಗೆ ಅಷ್ಟು ಎಂಜಾಯ್ಮೆಂಟು ಮಾಡಿ ಮೆಮೊರೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದಿರ್ತಾರೆ. ಹಾಗೆ ಬೇರೆ ಬೇರೆ ಜನರ ಜೊತೆಗೆ ಬಾಂಡಿಂಗ್ ಬೆಳೆಸ್ಕೊಂಡಿರ್ತಾರೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ನಾವು ಮತ್ತೆ ಅದೇ ಬೋರಿಂಗ್ ಸ್ಕೂಲ್ಗೆ ಮತ್ತು ಅದೇ ಎನ್ವಿರಾನ್ಮೆಂಟ್, ಸ್ಟಡಿ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿ ಅವ್ರನ್ನ ಅಲ್ಲಿ ಕೂರಿಸಿ ಓದಿಸೋ ಹಾಗೆ ಮಾಡಬೇಕಾಗತ್ತೆ. ಅದು ತುಂಬಾ ಕಷ್ಟ, ಪೇರೆಂಟ್ಸ್ಗಳಿಗಂತೂ ತುಂಬ ತುಂಬಾ ಕಷ್ಟ. ಮಕ್ಕಳನ್ನ ಹೇಗಪ್ಪ ಈ ಮಕ್ಕಳನ್ನ ಓದಿಸ್ಬೇಕು ಅನ್ನೋದು ಎಲ್ರಿಗೂ ಟೆನ್ಷನ್ ಇದ್ದೇ ಇರುತ್ತೆ. ಅದರಲ್ಲೂ ಈ ಮಕ್ಳು ಏನು ಮಾಡಿಬಿಟ್ಟಿರ್ತಾರೆ, ಬರೀ ಆಟಕ್ಕೆ ಬರೀ ಆಟ ಆಟ ಅಂತ ತಲೆ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಅವನ್ನ ಮತ್ತೆ ಈ ಒಂದು ಓದಿಗೆ ಕೂರಿಸ್ಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಈ ಒಂದು ಕಾನ್ಸೆಪ್ಟ್ ಡ್ರಿಲ್ ಅನ್ನೋದು ಒಂದು ಇಟ್ಕೊಂಡು ನಾವು ಮಕ್ಕಳನ್ನ ಟ್ರೈನ್ ಮಾಡ್ಬೋದು. ಸೆಲ್ಫ್ ಮೋಟಿವೇಟೆಡ್ ಮಕ್ಕಳು ಇರ್ತಾರೆ, ಅವರಿಗೆ ಈ ಕಾನ್ಸೆಪ್ಟ್ ಡ್ರಿಲ್ಲು ಅಷ್ಟು ಅವಶ್ಯಕತೆ ಬರಲ್ಲ. ಹಾಗೆ ಸೆಲ್ಫ್ ಮೋಟಿವೇಟೆಡ್ ಯಾರು ಇರಲ್ವೋ ಅವರಿಗೆ ಈ ಒಂದು ಕಾನ್ಸೆಪ್ಟ್ ಡ್ರಿಲ್ ಅನ್ನೋ ಒಂದು ಮೆಥಡು ಮಕ್ಕಳಿಗೆ ಓದಿನ ಕಡೆಗೆ ಆಸಕ್ತಿ ಮೂಡ್ಸೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹೇಗೆ ಅಂತಂದು ನೋಡ್ತಾ, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಬ್ರಿಡ್ಜ್ ಕೋರ್ಸ್ ಅಂತ ಸ್ಕೂಲ್ಗಳಲ್ಲಿ ಮಾಡ್ತಾ ಹೋಗ್ತಾರೆ. ಅಂದರೆ ಹಳೆ ಕಾನ್ಸೆಪ್ಟನ್ನೆಲ್ಲ ರೀಕಾಲ್ ಮಾಡೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬಹುದು ಅಂತಂದರೆ, ಬುಕ್ಸ್ಗಳ ಬಗ್ಗೆ ಹೇಳೋದು, ಅಥವಾ ಈಗ ಮಗಿ ಪುಸ್ತಕ ಅಂತಾರೆ. ಕಾನ್ಸೆಪ್ಟ್ ಡ್ರಿಲ್ಲಿಗೆ ಒಂದು ಬೆಸ್ಟ್ ಬುಕ್ ಅಂತಂದರೆ ಅದು ಮಗಿ ಪುಸ್ತಕ. ಅದರಲ್ಲಿ ಏನೇನೆಲ್ಲ ಇರುತ್ತೆ, ಕಾನ್ಸೆಪ್ಟ್, ಬೇಸಿಕ್ ಕಾನ್ಸೆಪ್ಟ್ಸ್ ಇರುತ್ತೆ. ಅಂದರೆ ಎಕ್ಸಾಂಪಲ್ ಟೇಬಲ್ಸ್ ಅಂದ್ಕೊಳ್ಳಿ. ಟೇಬಲ್ಸ್ ಯಾವ ಮಕ್ಳಿಗೆ ಬರೋಲ್ಲ, ಫಸ್ಟ್ ಟೇಬಲ್ಸ್ ಕಲಿಸೋಣ. ಟೇಬಲ್ಸು ಆಗಲಿ, ಮತ್ತು ಈ ಲ್ಯಾಂಗ್ವೇಜಸ್ ಬಂತಂತಂದರೆ ಈ ಕಾಗುಣಿತ ಮತ್ತು ಅಕ್ಷರಗಳು, ಇದ್ರ ಬಗ್ಗೆ ಎಲ್ಲ ಅದಕ್ಕೆ ರೀಕಾಲ್ ಆಗಬೇಕು. ಆ ಥರದ್ದು ಒಂದು ಬೆಸ್ಟ್ ಪುಸ್ತಕ ಅಂದರೆ ಅದು ಮಗ್ಗಿ ಪುಸ್ತಕ. ಈ ಮಗ್ಗಿ ಪುಸ್ತಕದ ಬಗ್ಗೆ ಹಿಡ್ಕೊಂಡು ನೀವು ಒಂದೆರಡು ಸರಿ ಆ ಮಕ್ಳಿಗೆ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸ್ತಾ ಹೋಗಿ. ದಿನ ಒಂದೊಂದೇ ಮಗ್ಗಿನ ರೀಕಾಲ್ ಮಾಡಲಿಕ್ಕೆ ಮಕ್ಕಳಿಗೆ ಹೇಳ್ತಾ ಬಂದರೆ ಒಳ್ಳೆಯದು. ಆ ನಂತರ ಏನು ಮಾಡಬೇಕು, ಪೇಪರ್ ಓದೋದು. ಪೇಪರ್ ಓದೋದು ಮಕ್ಕಳಿಗೆ ಫುಲ್ ಪೇಪರ್ ಓದೋಕ್ಕೆ ಮಕ್ಕಳು ಬೋರ್ ಹೊಡ್ಬಿಡುತ್ತೆ. ಅದಕ್ಕೆ ಹೆಡ್ಲೈನ್ಸು, ಹಾಗೆಯೇ ಚಿಕ್ಕ ಚಿಕ್ಕ ಪಾಯಿಂಟ್ಸು ಇದನ್ನೆಲ್ಲ ನೋಟ್ ಮಾಡಿಕೊಂಡು ಮಕ್ಕಳಿಗೆ ಓದೋಕೆ ಹೇಳಿ. ಹಾಗೆಯೇ ಕಥೆ ಪುಸ್ತಕ, ತುಂಬ ಜನ ಮಕ್ಕಳು ಕಥೆ ಪುಸ್ತಕನ ಇಷ್ಟಪಡ್ತಾರೆ. ಆದರೆ ಆ ಮಕ್ಕಳಿಗೆ ಅದು ಓದೋ ಹವ್ಯಾಸನೇ ಇಲ್ಲ. ಆ ಓದೋ ಹವ್ಯಾಸ ಬೆಳೆಸಿದ್ರೆ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಇಂಟ್ರೆಸ್ಟು ಬರುತ್ತೆ, ಬೇರೆ ಸಬ್ಜೆಕ್ಟ್ ಬಗ್ಗೆ ಕಾನ್ಸಂಟ್ರೇಟು ಮಾಡಲಿಕ್ಕೆ. ಇದು ಒಂದು ಬೆಸ್ಟ್ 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 ಮೆಥಡ್. ನಾವು ಏನು ಮಾಡಬೇಕು, ಫಸ್ಟು ಸ್ಟೋರಿ ಬುಕ್, ಚಿಕ್ಕ ಚಿಕ್ಕ ಸ್ಟೋರೀಸು ಅಥವಾ ಕಾಮಿಕ್ ಬುಕ್ನ ಮಕ್ಳಿಗೆ ಕೊಟ್ಟು ಓದು ಅಂತ ಹೇಳಬೇಕು. ಆವಾಗ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆಗುತ್ತೆ, ಬೇರೆ ಬೇರೆ ವರ್ಡ್ಸ್ ಕೂಡ ಅವರಿಗೆ ಯೂಸ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತಾ ಹೋಗುತ್ತೆ. ಹಾಗೆಯೇ next comics books, story books ಈ ಮತ್ತು ಪೇಪರ್ಸು ಇದೆಲ್ಲ ಒಂದು ಕಡೆ ಆದರೆ, ನೆಕ್ಸ್ಟು ಹಿಂದಿನ ವರ್ಷ ಮಾಡಿಸಿರುವಂಥ ಯಾವ್ದಾರ ವರ್ಕ್ಶೀಟ್ ಇತ್ತು ನಿಮ್ಮ ಹತ್ರ ಅಂದರೆ ಅದನ್ನು ಸಾಲ್ವ್ ಮಾಡಿಸಿ. ತುಂಬ ಮಕ್ಕಳಿಗೆ ಅದು ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಆ ಹಳೆಯದನ್ನು ಬೇಡಪ್ಪ, ನನಗೆ ಅಷ್ಟು ಒಂದು ವರ್ಷ ಓದಿದ್ದೀನಿ, ಮತ್ತೆ ನಾನು ಆ ಪುಸ್ತಕನ ಮುಟ್ಟಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಕ್ರಿಯೇಟಿವ್ ಆಗಿ ಅದೇ ವರ್ಕ್ಶೀಟ್ನ ತೊಗೊಂಡ್ಬಿಟ್ಟು ನೀವೇನಾದರೂ ಮಕ್ಕಳಿಗೆ ಕ್ರಿಯೇಟಿವ್ ಆಗಿ ಕೊಟ್ಟರೆ ಆ ಮಕ್ಕಳು ಮಾಡೇ ಮಾಡ್ತಾರೆ. ಆ ಥರ ನೀವು ಟೈಮ್ ಕೊಟ್ಟು ಮಾಡಿ ಮಕ್ಕಳು ಕುತ್ಕೊಳ್ಳೋದನ್ನು ಅಭ್ಯಾಸ ಆಗುತ್ತೆ. ಹಾಗೆಯೇ ಓದಲಿಕ್ಕೆ ಮೋಟಿವೇಟ್ ಕೂಡ ಆಗ್ತಾ ಹೋಗುತ್ತೆ. ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ಮಕ್ಕಳು ಮೋಟಿವೇಟ್ ಆಗ್ತಾರೆ. ತುಂಬ ಪ್ರೆಷರ್ ಹಾಕಿ ಒಂದೇ ಸರಿಗೆ ಓದು ಅಂತಂದರೆ ಓದಲಿಕ್ಕೆ ಮಕ್ಕಳಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಒಂದು ವಾರ ಮುಂಚೆ ನೀವು ಕಾನ್ಸೆಪ್ಟ್ ಡ್ರಿಲ್ನ ಮಾಡಿಸೋದು ತುಂಬಾ ಒಳ್ಳೆಯದು ಅಂತ ನನ್ನ ಭಾವನೆ. ಹಾಗೆ ನನ್ನ ಮಕ್ಕಳು ಅಷ್ಟೇ ಸೆಲ್ಫ್ ಮೋಟಿವೇಟೆಡ್ ಇಲ್ಲ, ನಾನು ಕೂಡ ಅವರಿಗೆ ಈ ಒಂದು ಕಾನ್ಸೆಪ್ಟ್ ಡ್ರಿಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ 2 ದಿನ ಆಯಿತು ನಾನು ಈ ಒಂದು ಕಾನ್ಸೆಪ್ಟ್ ಡ್ರಿಲ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟು ಬರ್ತಾ ಇದೆ. 10 ನಿಮಿಷ ಕುತ್ಕೊಂಡ್ರೆ ಸಾಕು, ಮಕ್ಕಳು ಬೋರ್ ಹೊಡೆಯುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ ಈ ಒಂದು ರಜೆ ದಿನಗಳಲ್ಲಿ. ಹಾಗಾಗಿ ಮಕ್ಕಳನ್ನ ಕೂರುವಂತೆ ಅಭ್ಯಾಸ ಮಾಡಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.